ಮೃತ ನಂದೀಶ್ ನಿವಾಸಕ್ಕೆ ಶಾಸಕ ಸ್ವರೂಪ್ ಭೇಟಿ ನೀಡಿ ಅಧಿಕಾರಿಗಳಿಗೆ ತರಾಟೆಯನ್ನ ತೆಗೆದುಕೊಂಡರು. ಹಾಸನ ನಗರದ ಬಿಟಿ ಕೊಪ್ಪಲಿನಲ್ಲಿ ವಿದ್ಯುತ್ ಸ್ಪರ್ಶಿಸಿ ಮೃತಪಟ್ಟ ಕೆಎಸ್ಆರ್ಟಿಸಿ ನೌಕರ ನಂದೀಶ್ ಅವರ ಮನೆಗೆ ಶಾಸಕ ಸ್ವರೂಪ್ ಪ್ರಕಾಶ್ ಇಂದು ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದರು. ನಗರಸಭೆ ಸದಸ್ಯ ವಾಸು ಕೂಡ ಅವರೊಂದಿಗೆ ಹಾಜರಿದ್ದರು. ಕುಟುಂಬದವರು ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯವೇ ಈ ದುರಂತಕ್ಕೆ ಕಾರಣ ಎಂದು ದೂರಿದರು. ಮುರಿದ ಕಂಬ ಮತ್ತು ತುಂಡಾದ ತಂತಿಯ ಬಗ್ಗೆ ಹಲವು ಬಾರಿ ದೂರು ನೀಡಿದ್ರೂ ಅಧಿಕಾರಿಗಳು ಕ್ರಮವನ್ನ ಕೈಗೊಂಡಿಲ್ಲ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಶಾಸಕ ಸ್ವರೂಪ್ ಪ್ರಕಾಶ್ ಸ್ಥಳಕ್ಕೆ ಕೆಇಬಿ ಅಧಿಕಾರಿಗಳನ್ನ ಕರೆಸಿ ತರಾಟೆಗೆ ತೆಗೆದುಕೊಂಡರು. ವಿದ್ಯುತ್ ತಂತಿ ಅಪಾಯದ ಮುನ್ಸೂಚನೆ ನೀಡುತ್ತಿದ್ರೂ ಎಚ್ಚೆತ್ತುಕೊಳ್ಳದ ನಿಮ್ಮ ನಿರ್ಲಕ್ಷ್ಯದಿಂದಲೇ ಈ ಅನಾಹುತ ಸಂಭವಿಸಿದೆ. ಇದಕ್ಕೆ ನೀವೇ ಹೊಣೆ. ಇಂತಹ ಘಟನೆಗಳು ಮರುಕಳಿಸಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಎಚ್ಚರಿಕೆಯನ್ನ ನೀಡಿದರು. ಮೃತ ನಂದೀಶ್ ಅವರ ಸಾವಿಗೆ ಅಧಿಕಾರಿಗಳೇ ಕಾರಣ ಎಂದು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದರು.
ಇಲ್ಲಿ ಬಂದು ಮನೆ ಕಟ್ಟವ್ರಲ್ಲ ಅಂತ ನಾನೇ ಇದು ಮಾಡ್ಕೊಂಡು ಹೋದೆ. ರಸ್ತೆನೇ ಇಲ್ಲ ಇಲ್ಲೆಲ್ಲೂ. ನೀವು ಹಿಂಗ್ ಬರ್ಬೋದು, ಇಲ್ಲೂ ಮುಚ್ಬಿಟ್ಟಿದ್ದಾರೆ ಇವರು.
ಲೈನ್ ಜಂಪ್ ಕಟ್ಟಾದಾಗ ಲಾಫ್ ಆಗಂಗಿರುತ್ತೆ ಹಳ್ಳಿ ಕಡೆ. ಇವ್ರು ಇಲ್ಲ, ಆತರ ಮಾಡು ಇಲ್ಲ, ಅದು ಕಂಬನೂ ದೂರ. ಅವರೇ ಹೇಳ್ತಿದ್ದಾರೆ ಪ್ರಾಬ್ಲಮ್ ಆಗಿದೆ ಅಂತ.
ನಿಮ್ಮ
ಪರ್ಮಿಷನ್ ಕೊಟ್ಬಿಟ್ರಲ್ಲ ಅಷ್ಟೇನೆ ಲೈನ್ ಹೇಳ್ಕೊಳ್ಳೋದಕ್ಕೆ ಬಾವಿ ಲೈನ್.
ಇದೊಂದೇ ಅಲ್ಲ ಅಣ್ಣ, ಅಲ್ಲಿ ದನ ಮೇಯ್ತವೆ, ಕುರಿ ಮೇಯ್ತವೆ, ಜನ ಓಡಾಡ್ತಾರೆ.
ಲೈನ್
ಮತ್ ರೋಡಿಗೆ ಹಿಂಸೆ ಕೊಡ್ತಾರೆ ಅಣ್ಣ, ರೋಡಲ್ಲೂ ತಿರ್ಗಾಡಕ್ ಬಿಡಲ್ಲ. ಮತ್ತೆ ಚರಂಡಿಗೆ ಬಂದ್ಬಿಟ್ಟು ಮಣ್ಣ ಕಡ್ಡ ಕಟ್ತಾರೆ. ಹೆಂಗೆ ವಾಸ ಇರ್ಬೇಕು ಹೇಳಿ ನಾವು? ಎಲ್ಲದಕ್ಕೂ ಹಿಂಸೆನೇ ಇಲ್ಲಿ.
ಮಾಡ್ತದೆ ಮಾಡ್ತದೆ.
ಎಷ್ಟು ಅನ್ಭವಿಸಿದೀವಿ ಅನ್ನೋದು ಅವತ್ತಿನ ದಿನ ನಮಗೆ ಗೊತ್ತಾಗಿಲ್ಲ. ಜನ ಇದ್ರು ತುಂಬಾನೇ. ನಮ್ಗೆ ಅವತ್ತಿನ ದಿನ ಈ ತರ ಮಾಡ್ಲಿಲ್ಲ ಅನ್ನೋ ಪರಿಸ್ಥಿತಿ ಗೊತ್ತಾಗ್ಲಿಲ್ಲ ನಮಗೆ.
ಇನ್ಯಾರಿಗೂ ಪ್ರಾಬ್ಲಮ್
ಹಳೆಯವ್ರ ಫೋಟೋ ಇದೆ ಅಲ್ಲ?
ನಾವ್ ಹೇಳದ್ ಬೇಡ, ಅವ್ರ
ಅವರಿಗೆ ಗೊತ್ತು ವೀಕ್ ಆಗಿದೆ ಅದು ಲೈನು ಅಂತ, ಆದ್ರೂ ಅವರೇ ಹೇಳ್ತಿದ್ದಾರೆ.
ಅದಕ್ಕಿಂತ ಬೇಕಾ?
ಏಳೆಂಟು ಸರಿ ಹೋಗಿ ಅಲ್ಲೇ ಹೋಗಿ ಹೇಳಿ ಬಂದಿದ್ದೀವಣ್ಣ.
ಅದಕ್ಕಿಂತ ಸಾಕ್ಷಿ ಬೇಕಾ? ವೀಕ್ ಆಗಿದೆ, ಮಕ್ಳ ಹತ್ರ ಹೇಳೋದಿತ್ತು, ಮಕ್ಳ ಆಟ
ನಾವೇ ಕಂಪ್ಲೇಂಟ್ ಕೊಟ್ಟಿದ್ವಿ. ಲೈಟ್ ಕಂಬ ಫುಲ್ ಬಗ್ಗೋಗಿದೆ, ಮಳೆ ಬಂದಾಗಂತೂ ಫುಲ್ ಬಗ್ಗೋಗಿತ್ತು. ಆ ರೋಡಲ್ಲಿ ಓಡಾಡಕ್ಕೂ ಆಗಲ್ಲ, ಏನಿಲ್ಲ. ಅಷ್ಟು ಸಲ ಕಂಪ್ಲೇಂಟ್ ಕೊಟ್ಟು ಬಂದ್ಬಿಟ್ಟು ಒಂದು ವೈರ್ ಹಿಡಿದು ಎಳೆದು ಹಾಕೋದ್ರು ಹೊರತು ಯಾವ ಜವಾಬ್ದಾರಿಯಿಂದನೇ ಏನು ಕೆಲಸ ಮಾಡಿಲ್ಲ. ಏನ್ ಮಾಡ್ಬೇಕು? ಎಷ್ಟು ದಿನ ನಮ್ಮ ಮನೆಯವ್ರು ಇದ್ರು ನಾನು ಧೈರ್ಯ ಓಡಾಡ್ತಿದ್ದೆ, ಕರ್ಕೊ ಬರೋರು ಕರ್ಕೊ ಹೋಗೋರು. ಆ ರೋಡಲ್ಲಿ ಮಕ್ಳು ಸ್ಕೂಲಿಗೆ ಬಿಡಕ್ಕಾಗಲ್ಲ, ಏನಿಲ್ಲ. ಏನ್ ಮಾಡ್ಬೇಕು?
ಅಣ್ಣ, ಇಲ್ಲಿ
ಇಲ್ಲ, ಈಗ ಒಂದು ಕೋಟಿ ಸೇರಿಸಿದೀವಿ ನಿನ್ನೆ ಮೊನ್ನೆ. ಪೇಪರ್ ಟಿ ಪೇಪರ್ ಬಂತಲ್ಲ ನೋಡಿರ್ಬೇಕು. ನಿನ್ನೆ ಇಪ್ಪತ್ತೈದು ಹಳ್ಳಿಗೆ ಮೂವತ್ತು ಕೋಟಿ ಗ್ರ್ಯಾಂಟ್ ತಗೊಂಬಂದಿದ್ದೀವಿ. ನಾನು ಎರಡು ಮಾಡಿರೋದು ಅದು ಅಂತ.
ಇಲ್ಲಿ ನೋಡಿ ಸರ್, ಇಲ್ಲಿ ಅಲ್ಲಿ ಕಂಬ ಹೆಂಗ್ ಬಿದ್ದೈತೆ ನೋಡಿ, ಅಲ್ಲಿ ಅಲ್ಲಿ ನೋಡಿ ಕಂಬ ಹೆಂಗ್ ಮಂಗೈತೆ, ವೈರಲ್ಲಿ ಬಿದ್ದೈತೆ ನೋಡಿ, ಹಂಗೆ ನೋಡಿ ನೋಡಿ ಸರ್.
ಕಂಬ ಬಿದ್ದೈತೆ, ಮರ
ಅಣ್ಣ.
ಇಲ್ಲಿ ಜೋಳ ಹಾಕಿದ್ವು ಅಂದ್ರಲ್ಲ,
ಈ ಜೋಳ ಇಲ್ಲಿ ಉದ್ದಕ್ಕೂ ಐತಂಗೆ.
ಅಲ್ಲಿ ರೋಡ್ ಇದೆ ಸರ್, ಓಡಾಡೋ ರೋಡ್ ಇದೆ, ಮೂವತ್ತೈದು ರೋಡ್ ಅಲ್ಲಿ ಐದು.
ಅಲ್ಲೇ ಕಂಬ ಇರೋದು ನೆಕ್ಸ್ಟ್, ಅದೊಂದು ಬಿಟ್ರೆ ಇನ್ನು ಅಲ್ಲಿದೆ. ಮಾಡಿಸ್ಬೇಕು ನಾವೆಲ್ಲ.